ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹವನ್ನ ಮಾಯೆಯಿಂದ ಆವರಿಸಲ್ಪಟ್ಟಿರುತ್ತದೆ. ಅಂದ್ರೆ ದೇಹವು ಮಾಯೆಯಿಂದ ಆವೃತವಾಗಿದೆ. ಯಾಕೆ? ದೇಹವನ್ನ ಮಾಯೆಗೆ ಒಳಪಡಿಸಿರುವುದಕ್ಕೆ ಕಾರಣವೇನು? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಜೀವನದ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾ ಇಲ್ಲ, ಹಾಗೆಯೇ ದೇಹದಲ್ಲಿ ರೋಗ ರುಜಿನಗಳು ಕೂಡ ನಿವಾರಣೆ ಆಗ್ತಾ ಇಲ್ಲ, ಹಾಗೆಯೇ ಮನುಷ್ಯನ ಇಷ್ಟಾರ್ಥಗಳು ಎಂಬತಕ್ಕಂಥದ್ದು ನೆರವೇರ್ತಾ ಇಲ್ಲ, ಹಾಗೆಯೇ ಮನುಷ್ಯನ ಇಚ್ಛೆ ಅನುಸಾರವಾಗಿ ಆ ಮನುಷ್ಯ ವಿವಿಧ ಕಾರ್ಯಗಳನ್ನು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹಾಗೆಯೇ ಮನುಷ್ಯ ದೇಹಕ್ಕೆ ಸಂಬಂಧಪಟ್ಟಂತೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಸ್ಥಾನಮಾನ ಇತ್ಯಾದಿ ಈ ಆಚಾರಗಳಲ್ಲಿ ಮನಸ್ಥಿತಿ ಪೂರ್ಣ ಇದೆ, ವಿದ್ಯೆ ಇದೆ, ಶಕ್ತಿ ಇದೆ, ಬುದ್ಧಿ ಇದೆ, ಆದರೆ ಕಾರ್ಯವನ್ನ ಮಾಡಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ಮಾಯೆಯ ಪಾತ್ರ ಏನು? ಹಾಗಾದ್ರೆ ಮಾಯೆಯಿಂದ ದೇಹ ಆವೃತವಾಗಿರಲು ಕಾರಣವೇನು? ಇದು ವಿಷಯದ ಈ ವಿಡಿಯೋದ ಟಾಪಿಕ್. ಮಾಯೆಯಿಂದ ಆವೃತವಾಗಿಲ್ಲದಿದ್ದರೆ ಏನಾಗ್ತಾ ಇತ್ತು? ಇದನ್ನು ತಿಳಿಯೋಣ. ಮಾಯೆಯಿಂದ ಯಾವ ಕಾರಣಕ್ಕೆ ಆವೃತವಾಗಿದೆ ಅಂದ್ರೆ, ಯಾರು ಭಗವಂತ ಎಲ್ಲಿದ್ದಾನೆ, ಕರ್ಮಫಲ ಎಲ್ಲಿದೆ, ನಾವೇನಿದ್ದಾಗ ಏನ್ ಮಾಡ್ತೀವಿ ಅದೇ, ಅಷ್ಟ್ ಬಿಟ್ರೆ ಮುಂದಕ್ಕೆ ಏನಿಲ್ಲ, ಪ್ರಕೃತಿಯಲ್ಲಿ ದೇವರು ಆತರ ಏನಿಲ್ಲ. ಈ ರೀತಿಯಾದಂತ ಒಂದು ಮನಸ್ಥಿತಿ ಬರೋದು ಇರುತ್ತೆ. ಮಾತನಾಡ್ತಕ್ಕಂಥದ್ದನ್ನು ಕೂಡ ನೀವು ಕೇಳಿರ್ತೀರ. ಇದೇ ಮಾತು ಸತ್ಯ ಆಗಿದ್ದಂತಹ ಪಕ್ಷದಲ್ಲಿ ದೇಹ ಮಾಯೆಯಿಂದ ಮುಕ್ತವಾಗಿರ್ತಾ ಇತ್ತು, ಮೋಹದಿಂದ ಮುಕ್ತವಾಗಿರ್ತಾ ಇತ್ತು. ಈಗ ಮಾಯೆಗೆ ಒಳಪಟ್ಟಿದ್ದೆ ಅಂದರೆ ಆ ಮಾಯೆಯ ಕಾರಣದಿಂದ ಇಷ್ಟಾರ್ಥಗಳು, ಕರ್ಮ, ಕರ್ಮಫಲ, ಅನುಭವ ಎಂಬತಕ್ಕಂಥದ್ದು ನಿರ್ಮಾಣ ಆಗತ್ತೆ. ಆ ಸಂದರ್ಭದಲ್ಲಿ ಲೆಕ್ಕಾಚಾರಕ್ಕೆ ಅನುಗುಣವಾಗಿ ಮಾಯೆಗೆ ಒಳಪಡುವ ಕಾರಣದಿಂದ ಯಾವ ಲೆಕ್ಕಾಚಾರ ಇರುತ್ತೆ ಆ ಒಂದು ಲೆಕ್ಕಾಚಾರಕ್ಕೆ ಬಂಧಿಸಿಡುವ ಕಾರಣಕ್ಕೆ ಮಾಯೆ ಆ ದೇಹವನ್ನ ಆವೃತಗೊಳಿಸಿಕೊಂಡಿರುತ್ತೆ ಮತ್ತೆ ಹಿಡಿತಕ್ಕೆ ತಗೊಂಡಿರುತ್ತೆ ಮಾಯೆ. ಇಲ್ಲ, ಮಾಯೆಯಿಂದ ದೇಹ ಮುಕ್ತವಾಗಿದ್ದಂತಹ ಪಕ್ಷದಲ್ಲಿ ಕರ್ಮಫಲ ಎಂಬತಕ್ಕಂಥದ್ದು ನಡೀತಾನೆ ಇರ್ಲಿಲ್ಲ. ಏಕೆಂದ್ರೆ ಹಿಡಿಯೋರಿಲ್ಲ, ಪೂರ್ಣ ಸ್ವತಂತ್ರ.
ನಿಯಂತ್ರಣವೇ ಇಲ್ಲದಿದ್ರೆ ಪೂರ್ಣ ಸ್ವತಂತ್ರ. ಕರ್ಮ ಕರ್ಮಫಲ ಲೆಕ್ಕಾಚಾರ ಎಲ್ಲ ಇರ್ತಾರೆ, ಬದುಕಿರ್ತಾರೆ, ನಂತರದಲ್ಲಿ ಪ್ರಕೃತಿನಲ್ಲಿ ಲೀನವಾಗಿ ಹೋಗ್ತಾರೆ. ಈ ತರ ಕೂಡ ಹೇಳ್ತಾರೆ. ಆ ಸಮಯಕ್ಕೆ ಬಂದಿರ್ತಕ್ಕಂಥ ಬುದ್ಧಿಮಟ್ಟ ಅದನ್ನೇನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಜ್ಞಾನವನ್ನು ತಿಳಿದಿರ್ತಕ್ಕಂಥ ಯಾರು ಇರೋದಿಲ್ಲ. ಇಲ್ಲಿ ಮಾಯೆಯಿಂದ ಮುಕ್ತಗೊಳಿಸಿದ್ರೆ ಕರ್ಮಫಲದ ಲೆಕ್ಕಾಚಾರ ಯಾವುದು ನಡೆಯೋದಿಲ್ಲ. ಆದ್ರೆ ಮಾಯೆಯಿಂದ ಆವೃತವಾಗಿದೆ ದೇಹ. ಮಾಯೆಯಿಂದ ಆವೃತವಾಗಿರುವ ಕಾರಣ ಇಚ್ಛೆಗಳು ಉತ್ಪತ್ತಿ ಆಗುತ್ತೆ ಮನುಷ್ಯನಲ್ಲಿ. ಆ ಒಂದು ಇಚ್ಛೆಗಳಿಗನುಸಾರವಾಗಿ ಕಾರ್ಯ ಕರ್ಮಫಲ ಎಂಬತಕ್ಕಂಥದ್ದು ನಿರ್ಮಾಣವಾಗತ್ತೆ. ಕರ್ಮಫಲ ನಿರ್ಮಾಣ ಆಯ್ತು ಅಂದ್ರೆ ಅದು ಸುಕರ್ಮಾನ ಕುಕರ್ಮಾನ ಅನುಭವಿಸ್ಲೇಬೇಕಾ? ಈ ವಿಧಾನದಲ್ಲಿ ಮಾಯೆ ಎಂಬತಕ್ಕಂಥದ್ದೇನಾಗಿದೆ ಅದು ಬಂಧಿಸಿಡುತ್ತೆ. ನಂತರದಲ್ಲಿ ಆಯಸ್ಸಿಗೆ ಸಂಬಂಧಪಟ್ಟಂತೆ ಇಷ್ಟೇ ಆಯಸ್ಸು ಬದುಕ್ಬೇಕಾದ್ರೆ ಮುಕ್ತವಾಗಿದ್ರೆ ಮನುಷ್ಯ ಹೇಗ್ ಬೇಕಾದ್ರೂ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಂಡ್ಬಿಡ್ತಾನೆ. ಹೆಲ್ತಿ ಡಯಟ್ಸ್ ಅಂತೆ, ನ್ಯೂಟ್ರಿಷನ್ ಅಂತೆ, ಅಮರವಾಗಿರೋದಕ್ಕೆ ಸಸ್ಯಕಾಶಿ ಅಂತೆ, ಆಯುರ್ವೇದ ಏನೇನಾರು ತಗೊಂಡು ಮುಕ್ತವಾಗಿರ್ಲಿಕ್ಕೆ ಆಯಸ್ ಪೂರ್ತಿ ಆಯಸ್ಸೇ ಇಲ್ಲಾಗ ಲೆಕ್ಕಾಚಾರ ಬೇಕಲ್ವಾ, ಅದಕ್ಕೋಸ್ಕರ ಆಯಸ್ಸು. ಅದಕ್ಕೆ ಮಾಯೆ ಆವೃತವಾಗಿದೆ. ಎಲ್ಲಿ ದೇಹ ಯಾವ ವಯಸ್ಸಿಗೆ ಶಿಥಿಲವಾಗಿ ಹೋಗ್ಬೇಕು ಅಥವಾ ಕರ್ಮಾನುಸಾರ ಕಳ್ಕೊಂಡು ಹೋಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನಿಗೆ ಇಷ್ಟವಾದಂಥ ಆಹಾರ ಆಗತ್ತೆ, ಇಷ್ಟವಾದಂಥ ಆಚಾರ ಆಗತ್ತೆ, ಇಷ್ಟವಾದಂಥ ಪರಿಣಾಮಗಳು ಕೂಡ ಲಭ್ಯ ಆಗ್ತವೆ ಕರ್ಮಾನುಸಾರ, ಅದೇ ಆಯಸ್ಸಿನ ಅನುಸಾರ. ಈ ಕಾರಣಕ್ಕೆ ಮಾಯೆ ದೇಹವನ್ನ ಆವರಿಸ್ಕೊಂಡಿದೆ. ಮಾಯೆಯಿಂದ ಮುಕ್ತರಾದವರು ಏನಾಗ್ತಾರೆ ಹಾಗಾದ್ರೆ? ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ, ಇಚ್ಛಾಮರಣಿ ಆಗ್ತಾರೆ. ಮಾಯೆಯಿಂದ ಮುಕ್ತವಾಗೋದು ಹೇಗೆ ಹಾಗಾದ್ರೆ ಈ ಜಗತ್ತಿನಲ್ಲಿ? ಶ್ರೀಮನ್ನಾರಾಯಣ ಅಥವಾ ನಿಮ್ಮ ಇಷ್ಟ ದೈವದಲ್ಲಿ ಸಮರ್ಪಿತರಾಗುವ ಕಾರಣದಿಂದ. ಭಗವಂತನಲ್ಲಿ ಸಮರ್ಪಿತರಾದಂತಹ ಪಕ್ಷಕ್ಕೆ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಿಸೋದಿಲ್ಲ. ಕಾರಣ, ಜೀವನ ಅಂದ್ರೇನು, ಕರ್ಮ ಅಂದ್ರೇನು, ಕರ್ಮ ಫಲ ಅಂದ್ರೇನು, ಇದನ್ನು ತಿಳಿಸ್ತಾ ಇದೊಂದು ಲೀಲೆ ಮಾತ್ರ, ಇದೊಂದು ಅನುಭವ ಮಾತ್ರ ಎಂಬತಕ್ಕಂಥ ವಿಷಯವನ್ನು ಕೊಟ್ಟಂತಹ ಪಕ್ಷದಲ್ಲಿ, ತಿಳಿಸಿದಂತಹ ಪಕ್ಷದಲ್ಲಿ ಜೀವ ಯಾವುದೇ ಹಾನಿಕಾರಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡೋದಿಲ್ಲ. ಸುಕರ್ಮ ಕುಕರ್ಮ ಎರಡೂ ಇಲ್ಲ, ನಿಶೇಷ ಸ್ಥಿತಿ.
ಮಾಯೆಯಿಂದ ಮುಕ್ತವಾಗ್ಬೇಕಾದ್ರೆ ಆತ್ಮಸ್ವರೂಪಕ್ಕೆ ಹೋಗ್ಲೇಬೇಕು. ಅದಕ್ಕೆ ಹೋಗ್ಬೇಕಂದ್ರೆ ಭಗವಂತನಲ್ಲಿ ಸಮರ್ಪಿತರಾಗಲೇಬೇಕು. ಇಲ್ದಿದ್ರೆ ಮಾಯೆಯಲ್ಲಿ ಮೋಹಿತರಾಗಿ ಈ ದೇಹದಲ್ಲಿ ಅಡಗಿರುವ ಜೀವಾತ್ಮದ ಆಚರಣೆಗೆ ಅನುಕೂಲದಂತೆ ಜೀವ ಮನಸ್ಸಿಗೆ ಬಂದಂತೆ ನಡೀತಾ ಹೋಗುತ್ತೆ, ಆಲೋಚನೆ ಬಂದಂತೆ ನಡೀತಾ ಹೋಗುತ್ತೆ. ಆಗ ಕರ್ಮಫಲಗಳಿಗೆ ಸಿಕ್ಕಾಕೊಳ್ಳುತ್ತೆ. ಮಾಯೆಯಿಂದ ಮುಕ್ತವಾಗಿರೋದಿಲ್ಲ, ಮೋಹ ಇತ್ಯಾದಿ ಬಂಧನಗಳಿಗೊಳಗಾಗುತ್ತೆ. ಬಂಧನ ಇದ್ದಂಥ ಪಕ್ಷದಲ್ಲಿ ಬಿಡುಗಡೆಯೇ ಇಲ್ಲ ಭೂಮಿ ಮೇಲಿಂದ. ಯಾವುದೇ ಬಂಧನ ಆಗಿರ್ಬೋದು, ಹಣಕ್ಕೆ ಸಂಬಂಧಪಟ್ಟಂತೆ, ಅಯ್ಯೋ ನಾನು ಇಷ್ಟೊಂದು ಹಣ ಸಂಪಾದನೆ ಮಾಡಿದ್ನಿ ಹೇಗಪ್ಪ ಬಿಡ್ಸತ್ ಹೋಗೋದು ಅಂತ, ಅಯ್ಯೋ ಇಷ್ಟೊಂದು ಒಡವೆ ಐತೆ ಹೇಗಪ್ಪ ಬಿಡ್ಸೋ, ಮನೆ ಆಸ್ತಿ ಜಮೀನು, ಯಾವ ವಾಹನ ವಿಮಾನ ಏನೇನ್ ಸಂಪಾದನೆ ಮಾಡ್ಕೊಂಡು ಇದು ಹೇಗಪ್ಪ ಬಿಟ್ಟು ಹೋಗೋದು, ದೇವ್ರೇ ದೇವ್ರೇ ಅಂತ ಸತ್ತು ಕೂಡ ಆತ್ಮದ ರೀತಿಯಾಗಿ ಅಲ್ಲೇ ಸುತ್ತುವರಿತಾ ಇರ್ತಾರೆ. ಮೋಹ, ಬಿಡುಗಡೆ ಇಲ್ಲ, ಬಂಧನ, ಬದುಕಿದ್ದಾಗಲೇ ಬಂಧನ ಕೊಟ್ಬಿಡುತ್ತೆ ಮನಸ್ಸಿಗೆ. ಅದು ಮಾಯೆಯ ಕಾರಣದಿಂದ, ಬೇರೆ ಇನ್ನೇನಲ್ಲ. ಮಾಯೆಯಿಂದ ಮುಕ್ತವಾಗ್ಬೇಕಂದ್ರೆ ಭಗವಂತನಲ್ಲಿ ಸಮರ್ಪಿತರಾಗಬೇಕು. ಇಲ್ಲಿ ಮಾಯೆ ಆವೃತವಾಗಿರುವ ಕಾರಣ ಯಾಕೆ ಅಂದ್ರೆ, ಭಗವಂತ ಯಾವುದೇ ಕಾರಣಕ್ಕೂ ಕೂಡ ಜೀವಗಳನ್ನ ನೀವು ಭೂಮಿ ಮೇಲೆ ಉಳ್ಕೊಂಡಿರಿ ಅಂತ ಬಿಡೋದಿಲ್ಲ. ನೀವು ಬಂದಿರೋದು ಆ ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥ ನಿಮ್ಮ ಮೂಲ ಶಕ್ತಿಗೆ. ಈ ಪ್ರವಾಸಕ್ಕೆ ಬಂದಾಗ ಅಲ್ಲೇನಾದ್ರೂ ನೀವು ಹೊಸ್ದಾಗಿ ತಿಂಡಿ ಮಾಡ್ಕೋಬೋದು, ಅಥವಾ ಯಾವುದೋ ಒಂದು ಗೇಮ್ ಆಟ ಆಡೋಣ ಅಂತ ಆಟ ಆಡ್ಬೋದು, ಅಥವಾ ಒಂದು ನೀರಲ್ಲಿ ಓಡಾಡ್ಬೋದು. ಅಂದ್ರೆ ವಿಧಾನ, ಈಗ ಒಂದು ಪ್ರವಾಸ ಹೋಗಿರ್ತೀರಿ ಅಂದ್ರೆ ಒಂದು ಬೀಚ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅಲ್ಲಿ ಇನ್ನೇ ನೀರಲ್ಲಿ ಒಂದ್ ಸ್ವಲ್ಪ ಆಟ ಇತ್ಯಾದಿ ಇರುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಹೊರತುಪಡಿಸಿ ಅಲ್ಲೇನ್ ಪ್ಲಾನ್ ಮಾಡ್ತೀರಾ, ಅದು ಪ್ಲಾನ್ ಮಾಡಿದ್ರೆ ಅಲ್ಲೇ ಆಟ ಆಡ್ತಾ ಕೂರೋದಿಲ್ಲ, ಅಲ್ಲೇ ಅಡ್ಗೆ ಮಾಡ್ತಾ ಇರೋದಿಲ್ಲ. ಒಂದಿನ ಅಡ್ಗೆ ಮಾಡ್ತೀರಾ, 2 ದಿನ ಮಾಡ್ಕೋತೀರಾ, ಏನೋ ತಿನ್ಬೇಕನ್ಸುತ್ತೆ, ತಿಂತೀರಾ, ಮಾಡ್ತೀರಾ, ಈ ಕಡೆ ಬರ್ತೀರಾ. ಹಂಗಿದ್ಮೇಲೆ ನೀವು ಪ್ರವಾಸ ಹೋಗಿದ್ದೀರಿ ಅಂತ ಯಾಕೆ ಬಿಟ್ಟು ನಿಮ್ಮನ್ನೇ ಅಲ್ಲೇನೆ ಕಟ್ಟಾಕ್ಬೇಕು? ಈಗ ಭಗವಂತನ ಲೆಕ್ಕಾಚಾರ. ಆತ್ಮ ದೇಹ ಎಂಬತಕ್ಕಂಥ ಹೊದಿಕೆಯನ್ನ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡೋದಕ್ಕೆ ಭೂಮಂಡಲಕ್ಕೆ ಬಂದಿದೆ. ಆದ್ರೆ ಇಲ್ಲಿ ಕರ್ಮ ಒಬ್ರು ಬೈತಾರೆ, ಹೊಡಿತಾರೆ, ಒಬ್ರಿಗೆ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಈ ಲೆಕ್ಕಾಚಾರಕ್ಕೋಸ್ಕರ ಉಳಿದಿದ್ದೇವಷ್ಟೇ. ಅಲ್ಲೇನಾರು ಇದ್ರೆ, ನೀವು ಪ್ರವಾಸಕ್ಕೆ ಹೋಗಿದ್ದ ಜಾಗದಲ್ಲಿ ಇದ್ರೆ, ಊಟ ತಿಂಡಿ ತಿಂತಕ್ಕಂಥ ಸಂದರ್ಭದಲ್ಲಿ ಯಾರೋ 10 ಜನ ಒಳ್ಳೆಯವರು ಇರ್ತಾರೆ, ಒಬ್ರು ದುಷ್ಟರಿದ್ದು ಎಲ್ಲ ಸತ್ತೋಗ್ಲಿ ಅಂತ ವಿಷ ಹಾಕ್ತಾರೆ. ಆಗೇನಾಗುತ್ತೆ? ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ, ಕಂಪ್ಲೇಂಟ್ ಆಗುತ್ತೆ, ಅಲ್ಲಿ ಜುರಿಡಿಕ್ಷನ್ ಪ್ರಕಾರ ಕೋರ್ಟು ಕಚೇರಿಗೆ ಬರುತ್ತೆ, ಅಲ್ಲೇ ಒದ್ದಾಡ್ತಾ ಇರ್ತೀರಿ ಅದು ಮುಕ್ತಾಯ ಆಗುವವರಿಗೆ. ಹಾಗೆ ಈ ಕರ್ಮಫಲ ಕೂಡ ಅಷ್ಟೇ. ಇಲ್ಲಿ ಭೂಮಂಡಲ ಜುರಿಡಿಕ್ಷನ್, ಇಲ್ಲಿ ಯಾರಿಗೆ ಅದು ಜನ್ಮ ಜನ್ಮ, ಅದು ಒಂದ್ ಜನ್ಮ ಅಲ್ಲ, ಜನ್ಮ ಜನ್ಮ ಬರ್ತಾನೆ ಇರುತ್ತೆ ಲೆಕ್ಕಾಚಾರಕ್ಕೋಸ್ಕರ, ಬೇರೆ ಏನಿಲ್ಲ. ಇಲ್ಲಿ ಮುಕ್ತಾಯ ಆಗೋದು ಯಾವ? ಸುಕರ್ಮ ಕುಕರ್ಮ ಎರಡನ್ನೂ ಬಿಟ್ಟಾಗ ಮುಕ್ತಿ ದೊರೆಯುತ್ತೆ. ಕೋರ್ಟು ಕಚೇರಿಯಲ್ಲಿ ತೀರ್ಮಾನ ಆದ್ರೆ ದೊರೆಯುತ್ತೆ. ಜುರಿಡಿಕ್ಷನ್ ವ್ಯಾಪ್ತಿ ಮುಗ್ದೋಗ್ಬಿಡುತ್ತೆ. ಈ ಭೂಮಂಡಲದಲ್ಲಿ ಹೇಗಾಗುತ್ತೆ? ಕರ್ಮ ಲೆಕ್ಕಾಚಾರ ಮುಕ್ತಾಯ ಆದ್ರೆ ಈ ಭೂಮಂಡಲದ ಜುರಿಡಿಕ್ಷನ್ ವ್ಯಾಪ್ತಿ ಮುಕ್ತಾಯ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದ್ದೀವಿ, ಕರ್ಮಫಲಕ್ಕೋಸ್ಕರ ಇದ್ದೀವಿ. ಮಾಯೆ ಇರುವುದೇ ಲೆಕ್ಕಾಚಾರಕ್ಕೋಸ್ಕರ. ಮಾಯೆಯಿಂದ ಮುಕ್ತವಾಗ್ತಕ್ಕಂಥದ್ದು ಸಮರ್ಪಣೆ ಆದ್ರೆ, ಯಾಕೆ ನೀನು ಆತ್ಮದ ರೂಪದಲ್ಲಿ ಬಂದಿದ್ದೀ, ನಿನ್ನ ನಿಜ ಜೀವನ ಮನುಷ್ಯ ಜೀವನ ಅಲ್ಲ. ಬೇಕಾದ್ರೆ ನಿಮ್ಗೆ ಅನುಮಾನ ಬರ್ತಾ ಇದ್ರೆ, ಯಾರೂ ಇಲ್ಲದಂತ ಸಂದರ್ಭದಲ್ಲಿ ಮಳೆ ಬರುವಾಗ, ಗುಡುಗು ಸಿಡಿಲು ಬರುವಾಗ, ಅಥವಾ ವಿಪರೀತ ಬಿಸಿಲಿರುವಾಗ, ವಿಪರೀತ ಚಳಿ ಇರುವಾಗ, ಬೆಟ್ಟ ಗುಡ್ಡ ಆಕಾಶ ನೀರು ಇತ್ಯಾದಿ ಕಾಣುವಂತೆ ಒಬ್ಬರೇ ನಿಂತು ನೋಡಿ, ಯಾರೋ ಮನುಷ್ಯನ ನೆನ್ಪು ಮಾಡ್ಕೋಬೇಡಿ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ, ದೇಹಾದ್ರಿ ಯಾಕೆ ಸಿಕ್ಕಿದೆ, ನಾನು ಇಷ್ಟುದ್ದ ಹುಡುಗಿ ಇದ್ದಾಗಲೇ ಬರೋದು ಈ ಪ್ರಶ್ನೆಗಳೆಲ್ಲ ನನಗೆ. ಇವೆಲ್ಲ ಬಂದ್ಬಿಡ್ತಾ, ನಾನು ಏನಿದು, ಐದು ತತ್ವದ್ದೇ ಆಗಿರಲಿ, ನಾನು ಹೇಗೆ ರಚನೆ ಆದೆ, ನನ್ನನ್ನು ರಚನೆ ಮಾಡಿದವ್ರು ಯಾರು, ನಾನು ಈ ಜಾಗ ಯಾವುದು, ನನ್ನನ್ನು ಉತ್ಪತ್ತಿ ಆದ್ರೂ ಕೂಡ ಯಾಕಾಯ್ತು, ಕಾರಣ ಏನು, ಏನು ಹಲವು ಪ್ರಶ್ನೆಗಳು ಹೇಗೆ ಹೇಗೆ ಸುರುಮುಳಿಯಾಗಿ ಉಟ್ಕೋತಾವ ನಿಮ್ಗೆ. ಆಗ ಮನುಷ್ಯ ಜೀವನ ನೈಜ ಸ್ಥಿತಿ ಗೊತ್ತ, ನಾನು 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 ಅಂತ ಇರ್ತೇನೆ, ಗೊತ್ತಾಗುತ್ತೆ ಏನಂತ. ನಾನು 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 ನಾನೇನಿಲ್ಲ, ನಾನಾರು ನನಗೆ ಗೊತ್ತಿಲ್ಲ. ಏಕೆಂದ್ರೆ ಭೂಮಂಡಲನೇ ಹಾಗೆ. ಇಲ್ಲಿ ನೀವು ನೋಡಿ, ಸರಿ ನಾ ಮನುಷ್ಯನೇ ಹೌದು, ಆದ್ರೆ ಯಾಕೆ ಹುಟ್ಟಿದ್ದೀನಿ, ಮನುಷ್ಯ ಅಂತ ಯಾಕೆ ಬಂದೆ, ಮನುಷ್ಯ ಅಂತ ರಚನೆ ಮಾಡಿದವ್ರು ಯಾರು, ಈ ರೀತಿ ಯಾಕೆ ಆಗ್ಬೇಕು ನಾನಾರು? ಈ ಪ್ರಶ್ನೆ ಬರ್ತಾ. ಮಾಯೆ ಆವರಣಗೊಳಪಟ್ಟಿದ್ರೆ ಪುನರ್ಪಿ ಜನನ ಪುನರ್ಪಿ ಮರಣಂ ಇದ್ದು ಕರ್ಮ ಫಲ ಲೆಕ್ಕಾಚಾರ ದೊರೆಯುತ್ತೆ. ಮಾಯೆಯಿಂದ ಮುಕ್ತವಾದ್ರೆ ನನ್ನ ಮೂಲ ಸ್ವರೂಪ ಏನು ಅಂತ ದೊರೆಯುತ್ತೆ. ಅದಕ್ಕೆ ಭಗವಂತ ಇಲ್ಲಿ ಯಾರನ್ನೂ ಬಿಟ್ಟಿರೋದಿಲ್ಲ, ಇಲ್ಲೇ ನೀವೇ ಇಲ್ಲೇ ಇದ್ಬಿಡಿ ಅಂತಿರೋದಿಲ್ಲ, ಲೆಕ್ಕಾಚಾರದವ್ರಿಗೆ ಇರಿ ಅಂತಾರೆ ಅಷ್ಟೇ. ಒಳಿತಾದ್ರೆ ಒಳ್ಳೇದಾಗ ಮೇಲಕ್ಕೆ ಹೋಗೋದು, ಒಳಿತಾಗ್ಲಿಲ್ಲ ಅಂತಂದ್ರೆ ಎಲ್ಲಾರು ಕಲಿಕೆ ಅವತಾರದಲ್ಲಿ ಬಂದು ಎಲ್ಲಾರು ಕೂಡ ಸಂಹಾರ ಮಾಡುತ್ತೆ ಅಂತ ಕೇಳಿದ್ದೀರ, ಹಂಗೆ ಮಾಡ್ತಾರೆ. ಕಲುಷಿತವಾದಾಗ ಈ ಸೃಷ್ಟಿ ಮಂಡಲದಲ್ಲಿ ಉಪಸ್ಥಿತವಿರ್ಲಿಕ್ಕೆ ಬಿಡೋದಿಲ್ಲ, ಒಂದು ಅವಧಿ ಕೊಡ್ತಾರೆ ಅಷ್ಟೇ. ಕಲಿಯುಗ ನೋಡಿ 4,32,000 ವರ್ಷಗಳು ಅಷ್ಟೇ.
ನಿಗದಿ ಮಾಡ್ಬಿಟ್ಟಿದ್ದಾರೆ, ಗಾಂಚಲಿನೇ ಮಾಡಂಗಿಲ್ಲ. ಅಷ್ಟ್ರೊಳಗಡೆ ಒಳ್ಳೇದಾದ್ರೆ ಆಗ್ಬೋದು. ಈಗಿನ ವಾತಾವರಣ ದೂಷಿತ ಸ್ಥಿತಿ ಆಗೋದು. ಉಸಿರಾಡೋದಕ್ಕೂ ಗಾಳಿನ ಕೊಂಡ್ಕೋಬೇಕು, ನೀರನ್ನು ಕೊಂಡ್ಕೋಬೇಕು, ಪರಿಸರ ಶುದ್ಧವಾದ ಪರಿಸರನೇ ಇಲ್ಲ, ಕಷ್ಟ, ಪ್ರತಿಯೊಂದು ಕೂಡ ಕಷ್ಟ ಈಗಲೇನೆ, ಮುಂದಕ್ಕೆ ದೇವರಿಗೆ ಗತಿ. ಹಾಗಾಗಿ ಈ ಮಾಯೆಯಲ್ಲಿ ಇಡಿಸಿರುವ ಕಾರಣ ಇಲ್ಲೇ ನೀವು ಉಳ್ಕೋಬೇಡಿ ಅಂತ ಭಗವಂತ ಬುದ್ಧಿವಂತ, ಅಲ್ಲೇ ಉಳ್ಕೊಬಿಡ್ತಾವೆ ಇವು ಅಂತ, ಇಲ್ಲೇ ಶಾಶ್ವತವಾಗಿರ್ತೀವಿ ಅಂತ. ಅದಕ್ಕೋಸ್ಕರ ಮಾಯೆ ಇದ್ದಂತ ಪಕ್ಷದಲ್ಲಿ ಲೆಕ್ಕಾಚಾರ ಆಗುತ್ತೆ, ಮನುಷ್ಯನ ಇಷ್ಟಾರ್ಥದಂತೆ ಬದುಕ್ಲಿಕ್ಕಾಗೋದಿಲ್ಲ, ಮನುಷ್ಯನ ಇಷ್ಟದಂತೆನೆ ಶಾಶ್ವತವಾಗಿ ಇಲ್ಲಿ ಉಳಿಲಿಕ್ಕಾಗೋದಿಲ್ಲ. ಈ ದೇಹನ ಪಂಚತತ್ವದ ದೇಹನೇ ಪರಮತತ್ವದಂಗ್ ಮಾಡ್ಕೊಂಡು ಕಾಯಿಲೆಯಿಂದ ಮುಕ್ತರಾಗಿ, ರೋಗ ಮುಕ್ತರಾಗಿ, ದುಃಖ ಮುಕ್ತರಾಗಿ ಅಥವಾ ಅನ್ಯ ಅನುಕೂಲವನ್ನ ಪಡೆದು ಇರ್ಲಿಕ್ಕಾಗೋದಿಲ್ಲ. ಅದಕ್ಕೆ ಮಾಯೆಯಿಂದ ಆವೃತ ಆದಾಗ ರೋಗಗಳು ಬರ್ತಾವ್, ಕಷ್ಟಗಳು ಬರ್ತಾವ್, ಲೆಕ್ಕಾಚಾರಕ್ಕೋಸ್ಕರ ನೋವು, ದುಃಖಗಳು, ಸಂಕಟಗಳು ಬರ್ತಾವೆ. ನೀನೇನ್ ತಿಳ್ಕೊ, ಇಲ್ಲೇ ಯಾಕಿದ್ದೀಯಾ, ಪ್ರವಾಸಕ್ಕೆ ಬಂದಿದ್ದೀಯಾ, ಆ ಪ್ರವಾಸವನ್ನು ಮಾಡ್ಕೊಂಡು ನೀನು ರೈಟ್ ನಿನ್ನ ಮನೆಗೆ ನೀನು ನಡಿ ಎಂಬತಕ್ಕಂಥ ಸಂದೇಶವನ್ನು ಭಗವಂತ ಅಲಿಖಿತವಾಗಿ ಕೊಡ್ತಾ ಇರ್ತಾನೆ, ಕೊಟ್ಟಿದ್ದಾನೆ. ಆ ಕಾರಣಕ್ಕೋಸ್ಕರ ಮಾಯೆಯಿಂದ ಆವೃತವಾಗಿರ್ತಕ್ಕಂಥದ್ದು ಇಲ್ಲೇ ಶಾಶ್ವತವಾಗಿ ಇರಬಾರ್ದು ಅನ್ನುವ ಕಾರಣಕ್ಕೆ ಒಂದು ಅವಧಿ ನಿಗದಿ ಮಾಡಿದ್ದಾರೆ, ಇಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ಜೀವನ ಇರುತ್ತೆ ಅಂತ. ಅದಕ್ಕೋಸ್ಕರ ಅಷ್ಟೆ ಮಾಯೆಯಿಂದ ಪ್ರತಿ ದೇಹ ಆವೃತವಾಗಿರುವ ಕಾರಣ ಅದರಲ್ಲಿ ಸಹಜವಾಗಿ ಏನೋ ಈ ಒಂದು ವಿಧಾನದಲ್ಲಿ ಆ ರೀತಿಯಾದಂಥ ಇಚ್ಛೆಗಳು, ಕಾರ್ಯಗಳು, ಆಲೋಚನೆಗಳು, ಕರ್ಮಗಳು, ಆ ಕರ್ಮಫಲಗಳ ಕಾರ್ಯಾಚರಣೆಗಳು ಎಂಬತಕ್ಕಂಥದ್ದು ಜರುಗುತ್ತೆ. ಇದು ಮಾಯೆಯ ಕಾರಣದಿಂದ. ಯಾಕೆಂದ್ರೆ ಮಾಯೆಯಿಂದ ಮುಕ್ತವಾದ್ರೆ ಯಾರು ಕೂಡ ಮನುಷ್ಯನಂತ ಬದುಕೋದಿಲ್ಲ, ಇಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟೆಷ್ಟು ಜನ ತೇರ್ಗಡೆ ಆಗೋಗಿ, ತೇರ್ಗಡೆ ಅಂದ್ರೆ ಏನು, ದೇಹವನ್ನು ಬಿಟ್ಟು ಕಡಿಮೆ ವಯಸ್ಸಿಗೆ ಗೊತ್ತಾದ್ಮೇಲೆ ಅರ್ಥ ಇಲ್ಲ ಇದ್ರಲ್ಲಿ. ನಾನು ಮೊದಲೇ ಒಂದು ಉದಾಹರಣೆ ಕೊಟ್ಟಂತೆ, ಯಾವ್ದೋ ಒಂದು ಸ್ಥಳ ನೋಡಕ್ ಹೋಗ್ತೀರ, ಬೆಟ್ಟ ಗುಡ್ಡ ಏನೋ ಒಂದು ನೋಡಕ್ ಹೋಗಿರ್ತೀರಂತ ಇಟ್ಕೊಳ್ಳಿ. ಇದು ಮಂಜು ಬೀಳ್ತಾ ಇದೆ, ಇದೇ ರೀತಿಯಾಗಿರುತ್ತೆ, ಇದನ್ನ ನಾನೇ ಮನೆ ಹಿಂದ್ಗಡೆನೆ ನೋಡ್ತಾ ಇರ್ತೇನೆ, ಇದ್ರಲ್ಲೇನಿದೆ ನಡೀರಿ ಹೋಗೋಣ ಅಂತ ಮಾಹಿತಿ ಬರುತ್ತಲ್ವಾ. ಹಾಗೆ ಇದು ಕೂಡ, ಇದ್ರಲ್ಲಿ ಏನ್ ಅರ್ಥ ಇಲ್ಲ, ಏನೋ ಒಂದು ನೋಡೋದಕ್ಕೆ ಬಂದಿದ್ದೀನಿ, ಕೂತ್ಕೋಬೇಕು, ಇಲ್ಯಾಕೆ ಬೆಟ್ಟದಲ್ಲಿ ಇರ್ಬೇಕು, ಈ ಪ್ರಶ್ನೆಗಳು ಬರುತ್ತಲ್ಲ. ಹಾಗೆ ಈ ಮಾಯೆಯಿಂದ ಮುಕ್ತವಾದಂತಹ ಪಕ್ಷದಲ್ಲಿ ಆತ್ಮ ಇಲ್ಲಿನ ಎಲ್ಲ ಸ್ಥಿತಿಯಿಂದ ತೀತ ಆಗ್ಬಿಡುತ್ತೆ. ಅಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತವಾಗ್ಬಿಡುತ್ತೆ. ಅದಕ್ಕೋಸ್ಕರ ಇರ್ಲಿಕ್ಕೆ ಬಯಸೋದಿಲ್ಲ. ಯಾಕೆಂದ್ರೆ ಅವರೆಲ್ಲ ನೋವಿನಿಂದ ಮುಕ್ತ, ರೋಗಗಳಿಂದ ಮುಕ್ತ, ದುಃಖ ದುಮ್ಮಾನಗಳಿಂದ ಮುಕ್ತ, ಇಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಿದ್ದಾರೆ. ಯಾವುದೂ ಇಲ್ಲ ಅಲ್ಲಿ, ಹುಟ್ಟು ಸಾವು ಇಲ್ಲ, ನನ್ ಜಮೀನ್ ನಿನ್ ಜಮೀನು ಇಲ್ಲ.
ಹೀಗಿದ್ದಾಗ ಮಾಯೆಯಿಂದ ಆವೃತವಾಗಿರೋದೇ ಇಲ್ಲಿ ಲೆಕ್ಕಾಚಾರಕ್ಕೋಸ್ಕರ. ಮತ್ತು ಈ ಜೀವನ ಹೇಗಿರುತ್ತೆ ಅಂತ ಮೊದಲು ಕೊಟ್ಟಿದ್ರು, ಈಗೇನಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲ ಒಂದೊಂದು ಜನ್ಮವನ್ನು ಪಡ್ಕೊಂಡು ಮನುಷ್ಯ ಜನ್ಮದಲ್ಲಿ ಇದ್ದು ಹೆಣ್ಣು ಗಂಡು ಹೇಗೇಗೋ ಯಾವ್ಯಾವ ಸ್ಥಾನಮಾನನೋ ಏನು ಒಟ್ಟಾರೆಯಾಗಿ ಇತ್ಕೊಂಡು ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿರುತ್ತೆ. ಯಾಕೆಂದ್ರೆ ದೀರ್ಘಕಾಲ ಆಗಿದೆ. ತ್ರೇತಾಯುಗ ನಡೆದಿದೆ, ದ್ವಾಪರ ಯುಗ ನಡೆದಿದೆ, ಕಲಿಯುಗ ನಡೀತಾ ಇದೆ, ಸತ್ಯಯುಗದಲ್ಲಿ ಬಿಡಿ ಸಕಾರಾತ್ಮಕ ಆಗ. ಆದ್ರೆ ಇದರೆಲ್ಲ ಇಷ್ಟೊಂದು ಯುಗಗಳಲ್ಲಿ ಏನಾದ್ರೂ ಎಷ್ಟು ಸರಿ ಹುಟ್ಟಿರ್ಬೋದು, ಎಷ್ಟು ಸರಿ ಮನುಷ್ಯನ ಸ್ಥಿತಿ ಪಡ್ಕೊಂಡಿರ್ಬೋದು. ನಾನೇ ಹೇಳ್ತೀನಿ, ಕಲಿಯುಗದಲ್ಲಿ 7 ಅವಕಾಶಗಳು ಲಭ್ಯ ಆಗ್ತವೆ ಅಂತ. ಅದು ಸ್ತ್ರೀ ರೂಪದಲ್ಲಿ 7 ಅವಕಾಶಗಳು, ಪುರುಷ ರೂಪದಲ್ಲಿ 7 ಅವಕಾಶಗಳು. ಬೇರೆ ಏನಾದ್ರು ಪ್ರಾಣಿ ಪಕ್ಷಿ ಕರ್ಮಗಳು ಅಶುದ್ಧವಾಗಿದ್ರೆ ಅದಕ್ಕೋಸ್ಕರ ಹಿಂದೆ ಎಲ್ಲ ಅನುಭವಿಸಿ ಬಂದಿರೋ ಕಾರಣದಿಂದ ಈ ಜನ್ಮದಲ್ಲಿ ಮಾಯೆಯಿಂದ ಮುಕ್ತರಾಗ್ತಕ್ಕಂಥದ್ದು ಅವಶ್ಯಕ. ಇಲ್ಲಿ ಹೆಚ್ಚಿನದಾಗಿ ಕರ್ಮಫಲ ಲೆಕ್ಕಾಚಾರಕ್ಕೆ ಈ ಮಾಯೆಯ ಮತ್ತು ಆ ಮಾಯೆಯಲ್ಲಿ ಆವೃತವಾಗುವಂತೆ ಮಾಡಿರ್ತಕ್ಕಂಥದ್ದು. ಮಾಯೆಯಿಂದ ಆವೃತವಾಗದಿದ್ದಂತಹ ಪಕ್ಷದಲ್ಲಿ ಆತ್ಮ ತನ್ನತನ ಏನಿದೆ ಅದನ್ನ ಪತ್ತೆ ಮಾಡ್ಕೊಳ್ಳುತ್ತೆ, ಇಲ್ಲಿ ಇರೋದಿಲ್ಲ, ಲೆಕ್ಕಾಚಾರನೂ ಆಗೋದಿಲ್ಲ, ಮುಕ್ತವಾಗಿ ಹೋಗುತ್ತೆ. ಇನ್ನೊಂದು, ಆ ಒಂದು ಮಾಯೆಯಿಂದ ಮುಕ್ತವಾಗ್ತಕ್ಕಂಥ ವಿಧಾನಕ್ಕೆ ಹೋದಂತಹ ಪಕ್ಷದಲ್ಲಿ ದೇಹ ನಷ್ಟ ಆಗೋದಿಲ್ಲ, ದೇಹವನ್ನ ಉಳಿಸ್ಕೊಳ್ತಕ್ಕಂಥದ್ದಾಗತ್ತೆ. ಹೀಗೆ ಮುಂದುವರೆದು ಸಕಾರಾತ್ಮಕವಾಗಿಯೂ ಕೂಡ ಬದುಕ್ತಕ್ಕಂಥ ವಿಧಾನಕ್ಕೆ ಇರುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಮಾಯೆಯನ್ನ ಆವರಿಸಿರ್ತಾರೆ ಕರ್ಮ ಲೆಕ್ಕಾಚಾರಕ್ಕೋಸ್ಕರ. ಆದ್ರೆ ಇಲ್ಲೇ ನಿರಂತರವಾಗಿರ್ಬೇಕಂತಂದ್ರೆ ಭಗವಂತನ ಇಚ್ಛೆನೇ ಇಲ್ಲ. ಈ ಭೂಮಂಡಲದಲ್ಲಿ ಈ ಪಂಚತತ್ವದ ದೇಹ ನಿರಂತರ ಚಲಾವಣೆಯಲ್ಲಿರಲಿ ಎಂಬತಕ್ಕಂಥ ಇಚ್ಛೆ ಇಲ್ಲ. ನೀನ್ ಬೇರೆ ಬೇರೆ ಲೋಕಗಳಿಗೆ ಹೋಗುವಂತೆ, ಅಲ್ಲಿ ಯಾವ್ಯಾವ ತತ್ವ ಇರುತ್ತೆ ಅದನ್ನ ನೋಡುವಂತೆ. ಈಗ ನಿಮ್ಗೆ ಗೊತ್ತಿರುವಂತೆ ಆಯಾಮಗಳು ಅಂತ ಇದೆ, ಗೊತ್ತಿಲ್ಲದಿದ್ರು ಓದಿ. ಆಯಾಮ ಅಂದ್ರೆ ಏನು? ನಮ್ಮ ಈ ಭೂಮಂಡಲದ ಆಯಾಮದಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯ ದೊಡ್ಡವರಾಗಿ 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 ಸತ್ತೋಗೋದು, ಇದೇ ಒಂದು ಆಯಾಮ. ಇದು ಬಿಟ್ಟು ಬೇರೆ ಆಯಾಮ ಇಲ್ಲ. ಈ ಆಯಾಮ ಆ ಆಯಾಮ, ಹುಟ್ಟು ಮತ್ತೆ ಸಾವು. ಆದ್ರೆ ಬೇರೆ ಆಯಾಮಗಳೆಲ್ಲ ಹಾಗಲ್ಲ. ಈಗ ಮಕ್ಕಳಾಗಿರ್ತಾರೆ, ದೊಡ್ಡವರಾಗಿ ಹೋಗ್ತಾರೆ. ಇಚ್ಛೆ ಪಟ್ಟಂತ ಪಕ್ಷದಲ್ಲಿ ಮತ್ತೆ ಮಗುವಾಗ್ತಕ್ಕಂಥದ್ದು, ಮಕ್ಕಳಾಗ್ತಕ್ಕಂಥದ್ದು ಇಚ್ಛೆ ಪಟ್ಟರೆ. ಇಲ್ಲ ನನಗದು ಬೇಡ, ನಾ ದೊಡ್ಡವರೇ ಆಗ್ತೇನೆ. ಸ್ವಲ್ಪ ದೊಡ್ಡವರಾದ್ರೆ ಮತ್ತೆ ವಯಸ್ಸಾಗ್ತಕ್ಕಂಥದ್ದು. ಈ ರೀತಿಯಾಗಿ ಆಯಾಮಗಳು 3, 4, 5 ಎಲ್ಲ ಇದೆ. ಇದನ್ನೆಲ್ಲ ನೀವು ಎಷ್ಟು ಇಷ್ಟಪಡ್ಬೋದು. ಅಯ್ಯೋ ಇಲ್ಲಿ ಈ ರೀತಿಯಾಗಿಲ್ಲ, ಹುಟ್ಟೋದಂತೆ ಸಾಯೋದಂತೆ, ಇಷ್ಟು ಎರಡೇ ಇದ್ದಾವೆ. ನಾನು ಅಲ್ಲಿಗೆ ಹೋಗ್ತೀನಿ. ಇದು ಗೊತ್ತಾದ್ರೆ ಏನ್ ಮಾಡ್ತಾರೆ? ಅದೇ ಆಧ್ಯಾತ್ಮಿಕದಲ್ಲಿ ಗೊತ್ತಾಗೋದು ಇದು ನಿಜ ಸತ್ಯನ. ಅದಕ್ಕೆ ಎಲ್ಲ ಏನ್ ಮಾಡ್ತಾರೆ, ಆಧ್ಯಾತ್ಮಿಕದಲ್ಲಿ ಗೊತ್ತಾದ ನಂತರದಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಇರಲಿಕ್ಕೆ ಬಯಸೋದಿಲ್ಲ. ಏ ಬೇಡಪ್ಪ, ಅಮ್ಮ ಹೇಳ್ತಾಳೆ ನನ್ ಕೇಸರಿ ಭಾತ್ ಮಾಡ್ಕೊಡ್ತೀನಿ ಕಣೋ ಕಂದ, ನಂಗ್ ಬೇಡಮ್ಮ. ಏ ಆ ಹಣ್ಣು ಇದ್ ಸಿಗುತ್ತೆ ಕಣೋ, ಅದು ಬೇಡಮ್ಮ. ಯಾಕೆ ಮನಸ್ಥಿತಿಗೆ ಹೋಗುತ್ತೆ? ಇನ್ನು ಇತರೆ ಇಚ್ಛೆ ಇಷ್ಟಾರ್ಥಗಳಿರಬಹುದು. ಆಧ್ಯಾತ್ಮಿಕದಲ್ಲಿ ಮಾಯೆಯಿಂದ ಮುಕ್ತವಾದ್ರೆ ಏನ್ ಸಿಗುತ್ತೆ? ನಿಜ ಸ್ಥಿತಿ ಗೊತ್ತಾಗುತ್ತೆ, ಆತ್ಮದ ನಿಜ ಸ್ಥಿತಿ ಗೊತ್ತಾಗುತ್ತೆ. ಅಂತದ್ರಲ್ಲಿ ಯಾಕೆ ಇರ್ತಾರೆ? ಅಲ್ಲಿ ಇಲ್ಲಿ ಹಂಗ್ ರೋಗ ಇಲ್ಲ, ಕಷ್ಟಕಾರ್ಪಣ್ಯಗಳಿಲ್ಲ, ದುಃಖ ಇಲ್ಲ, ಸಂಕಟ ಇಲ್ಲ.
ಹುಟ್ಟು ಸಾವು ಇಲ್ಲ, ಎಷ್ಟು ವರ್ಷದಲ್ಲಿ ನಿಗದಿ, ಅಲ್ಲಿ ಯಾವ್ಯಾವ ಟೈಮಲ್ಲಿ ಬೇಕಾದ್ರೆ ಹಾರ್ಬೋದು, ಪ್ರಕಾಶಮಾನವಾಗಿ ತೇಲ್ಬೋದು, ಪ್ರಕಟವಾಗ್ಬೋದು, ಇಚ್ಛೆಗಳನ್ನ ಸಂಕಲ್ಪ ಮಾತ್ರದಿಂದಾನೇ ಸ್ವೀಕರಿಸ್ಬೋದು. ಆಹಾರ ಬೇಕು, ಸಂಕಲ್ಪ ಮಾತ್ರದಿಂದ ಸ್ವೀಕಾರ. ಯಾವ್ದಾದ್ರು ಜ್ಞಾನ ಬೇಕು, ಸಂಕಲ್ಪ ಮಾತ್ರದಿಂದಾನೇ ಪ್ರಕಟ. ಇದೆಲ್ಲ ಗೊತ್ತಾದಾಗ ಏನ್ ಮಾಡ್ತಾರೆ, ಆಧ್ಯಾತ್ಮಿಕದಲ್ಲಿ ಭೂಮಂಡಲದಲ್ಲಿ ಇರ್ಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗೇನಾಗ್ತಾರೆ, ಈ ಭೂಮಂಡಲದ ಇಚ್ಛೆಗಳು, ಅಧಿಕಾರ, ಸ್ಥಾನಮಾನ, ಯಾರು ಜ್ಞಾನವಂತರಿರ್ತಾರೆ, ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿರ್ತಾರೆ, ಅವರು ಒಂದು ಪರ್ವತ ಶ್ರೇಣಿಗಳಾಗಿರ್ಬೋದು, ಗುಹೆಗಳಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ಅಲ್ಲಿ ಆಶ್ರಯವನ್ನು ಪಡ್ಕೊಂಡಿರ್ತಾರೆ. ಅಗಾಧ ಶಕ್ತಿ ಅವರಿಗೆ. ಆದ್ರೆ ಯಾವ ಸ್ಥಾನಮಾನಕ್ಕೂ ಇಷ್ಟಪಡೋದಿಲ್ಲ. ಇದೆಲ್ಲ ತುಚ್ಛ ಸ್ಥಾನಗಳು, ಏನೋ ಕಡಿಮೆ ಪ್ರಮಾಣದ ಸ್ಥಾನಗಳಿದು. ಇದರಲ್ಲಿ ಏನಾಗುತ್ತೆ, ಕರ್ಮ ಶುದ್ಧವಾಗುತ್ತೆ, ತನ್ನಾಗೆ ಬಾಧೆ ಕೊಡುತ್ತೆ, ಬೇರೆ ಏನು ಕೊಡೋದಿಲ್ಲ. ಸ್ಥಾನಗಳೇನಾಗುತ್ತೆ, ಎಲ್ಲರನ್ನೂ ಕೂಡ ಸಮಾನಾಂತರವಾಗಿ ನೋಡ್ತಕ್ಕಂಥದ್ದು ಈ ಕಲಿಯುಗದಲ್ಲಿ ಬಲು ಕಷ್ಟದ ಕಾರ್ಯ. ಯಾಕೆಂದ್ರೆ ಒಬ್ಬರು ಇದ್ದಂತೆ ಮತ್ತೊಬ್ಬರು ಇರೋದಿಲ್ಲ, ಮತ್ತೊಬ್ಬರು ಇದ್ದಂತೆ ಇನ್ನೊಬ್ರು ಕಾರ್ಯ ಮಾಡೋದಿಲ್ಲ. ಹಾಗಾಗಿ ಒಂದು ಸ್ಥಾನವನ್ನು ಕೂತಂತ ಸಂದರ್ಭದಲ್ಲಿ ತಾಯಿಯ ರೀತಿ, ತಂದೆಯ ರೀತಿ, ಗುರುವಿನ ರೀತಿ ಮೂರು ಸ್ಥಾನಗಳನ್ನ ಅಲಂಕರಿಸಿ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು. ಅದು ಕಾಣೋಕ್ಕಾಗಲ್ಲ, ಕರ್ಮ ಶುದ್ಧ ಆಗುತ್ತೆ, ಬೇರೆಯವರಿಗೆ ಏನ್ ಲಾಸ್ ಆಗೋದಿಲ್ಲ. ಯಾರು ಅಧಿಕಾರ ವರ್ಗಕ್ಕೆ ಹೋಗ್ತಾರೆ ಅವರೇ ಮುಳುಗಿ ಹೋಗ್ತಾರೆ ಕರ್ಮಫಲದ ಅನುಸಾರವಾಗಿ. ಸಕಾರಾತ್ಮಕ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಗೊತ್ತಿರ್ತಕ್ಕಂಥವ್ರು ಅವರು ಮನಸ್ಸು ಮಾಡಿದ್ರೆ ಒಂದು ವಶೀಕರಣದ ವಿದ್ಯೆಯ ಮೂಲಕ, ವಶವನ್ನು ಮಾಡಿಕೊಳ್ಳುವ ಮೂಲಕ, ಅದರಲ್ಲಿ ವಿಶೇಷವಾಗಿ ತಾಯಿಯ ಆರಾಧನೆ ಮಾಡಿಕೊಳ್ಳುವ ಮೂಲಕ ಇಡೀ ಸಮೂಹವನ್ನು ನನಗೇ ಮತ ಹಾಕುವಂತೆ ಮಾಡ್ಬೋದು. ಅವ್ರು ಬೇಕು ಅಂದ್ರೆ ಏನ್ ಬೇಕಾರಾಗ್ಬೋದು. ಅವ್ರು ರಾಜಮಾತಂಗಿ ತಾಯಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥವ್ರು ಎಷ್ಟು ಜನ ಇಲ್ಲ ರಾಜಕೀಯ ವಿಭಾಗದಲ್ಲಿ. ಬಗಳಾಮುಖಿ ತಾಯಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥವ್ರು ಎಷ್ಟು ಜನ ಇಲ್ಲ ರಾಜಕೀಯ ವಿಭಾಗದಲ್ಲಿ. ಯಾಕೆ? ಸಮೂಹವನ್ನ ಆಕರ್ಷಿಸಲು ಅವ್ರಿಗೆ ಮತಕ್ ಬೇಕು. ಒಂದ್ ರೀತಿಯಾಗಿ ಹೇಳ್ಬೇಕಂದ್ರೆ ಈ ಸ್ಥಾನಮಾನ ಎಂಬತಕ್ಕಂಥದ್ದು ಬುದ್ಧಿಹೀನ ಸ್ಥಿತಿ. ಅದಕ್ಕೆ ಹಿಂದಿನ ರಾಜರುಗಳೆಲ್ಲ ಹೇಗಿರ್ತಾ ಇದ್ರು ಅಂತಂದ್ರೆ ಮಗುವಿನಲ್ಲಿ ಮಗು, ರಾಜನಲ್ಲಿ ರಾಜ, ಯಾವ ರೀತಿಯಾಗಿರ್ತಾ ಇದೆ ಅಂತ ಅವರಷ್ಟು ಕಷ್ಟದ ಜೀವನ ಮತ್ತೊಂದಿಲ್ಲ. ಯಾಕೆಂದ್ರೆ ಜವಾಬ್ದಾರಿಗಳೇ ಹಾಗೆ. ನೀವ್ ಅನ್ಕೊಂಡಿದ್ದೀರ ಭಗವಂತ ಏನ್ ಮಾಡ್ತಾ ಇದ್ದಾನೆ ಅಂತ, ಸ್ಥಾನಮಾನದಲ್ಲಿ ಕೂರ್ತಿರ್ತಕ್ಕಂಥವ್ರಿಗೆ ಸದಾ ಎಲ್ಲಾ ಕಡೆ ಕತ್ತಿ ಇಟ್ಕೊಂಡಿರ್ತಾನೆ. ನೀನೆ ಅವ್ರಿಗೆ ಏನಾರು ಅನ್ಯಾಯ ಮಾಡ್ತಿ, ಮೋಸ ಮಾಡ್ತಿ, ಎಲ್ಲ ನನ್ ಮಕ್ಳು, ಎಲ್ಲ ನನ್ ಮಕ್ಳು, ಈ ತರದೆಲ್ಲ ಇರುತ್ತೆ. ಹಾಗಾಗಿ ಸಮಾನಾಂತರ ಕಾರ್ಯವನ್ನ ಮಾಡ್ಬೇಕು. ಅದನ್ನ ಮಾಡ್ಲಿಕ್ಕೆ ಕಷ್ಟ ಈಗಿನ ಕಾಲದಲ್ಲಿ. ಹಾಗೇನಾಗತ್ತೆ, ಆ ಮನುಷ್ಯ ಸ್ವಯಂ ಮನುಷ್ಯನ ಕರ್ಮಗಳು ಶುದ್ಧವಾಗ್ತಾವೆ. ನಾನೇನೋ ಉತ್ಕೃಷ್ಟದಲ್ಲಿರ್ತೇನೆ ಎಂಬತಕ್ಕಂಥ ಭಾವ ಇರುತ್ತೆ. ಆ ಮನುಷ್ಯನನ್ನ ಕನಿಷ್ಠ ಸ್ಥಿತಿಗೆ ಕೊಂಡೊಯ್ತಾ ಇರುತ್ತೆ.
ಆ ಕಾರಣಕ್ಕೆ ಮಾಯೆಯಿಂದ ಮುಕ್ತರಾಗಿ ಹಿಮಪರ್ವತಗಳಲ್ಲಿ, ಹಿಮಶ್ರೇಣಿಗಳಲ್ಲಿ, ಗುಹೆಗಳಲ್ಲಿ ಪುಣ್ಯ ಭೂಮಿಯಾದಂಥ ಭಗವಂತನ ಆಶ್ರಿತ ಅಥವಾ ಭಗವಂತ ವಾಸವಿರ್ತಕ್ಕಂತಹ ಆಶ್ರಿತ ತಾಣಗಳಲ್ಲಿ ಲೋಕ ಲೋಕಗಳನ್ನ ತನ್ನ ಮುಷ್ಟಿಗೆ ತೆಗೆದುಕೊಳ್ತಕ್ಕಂಥ ಶಕ್ತಿ ಇದ್ದಂತಹ ಪಕ್ಷದಲ್ಲೂ ಕೂಡ ಸಾಧು ಸಂತರಂತಿರ್ತಾರೆ. ನಿಜ ಸತ್ಯ ಬಲ್ಲವರು, ಕರ್ಮಫಲ. ಅವ್ರು ಯಾವುದಕ್ಕೆ ಎದುರಿದ್ದಾರೆ? ಯಾರಿಗೂ ಎದುರಲಿಲ್ಲ. ಕರ್ಮಫಲ, ಭಗವಂತ ಬರೆದಿಟ್ಟಿರ್ತಕ್ಕಂಥ ಕರ್ಮಫಲ, ವಿಧಿ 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 ಆಡ್ಸ್ತಕ್ಕಂಥ ಅದಕ್ಕೆ ಎದುರಿರ್ತಾರೆ. ಯಾಕೆಂದ್ರೆ ಅವರೆಲ್ಲ ಯಾರ್ಯಾರು ಏನೇನಾಗಿದ್ರು ಮೊದಲು, ಇರುವೆ ಆದವ್ರಿದ್ದಾರೆ, ನಾಯಿ ಆದವ್ರಿದ್ದಾರೆ, ಹಾವಾದವ್ರಿದ್ದಾರೆ ಕೂತ್ಕೊಂಡು ಅದೆಲ್ಲ ಗೊತ್ತಿರುತ್ತೆ. ಎಷ್ಟೆಷ್ಟು ಎಷ್ಟೆಷ್ಟು ಆಯಸ್ಸನ್ನು ಹೆಚ್ಚಿಸ್ಕೊಂಡಿದ್ದಾರೆ ಅಂದ್ರೆ, ಒಂದು ತಲೆಯ ಕೂದಲು ಉದುರಿ ಹೋದ್ರೆ, ಒಂದು ತಲೆಯ ಕೂದಲು ಉದುರಿ ಹೋದ್ರೆ ಒಬ್ಬ ಇಂದ್ರನ ಬದಲಾವಣೆ ಆಗತ್ತೆ. ಅಷ್ಟು ಆಯಸ್ಸಿದೆ ನಮ್ಮ ಪೂರ್ವಜರಿಗೆ. ತಲೆ ಕೂದಲು ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ ದೇವರೇ. ಅದರಲ್ಲಿ ಒಂದು ತಲೆ ಕೂದಲು ಉದುರಿ ಹೋದ್ರೆ ಆಯಸ್ಸು ಎಷ್ಟು ಹಾಗಾದ್ರೆ? ಮನುಷ್ಯನಿಗೆ 100 ವರ್ಷ ಆಯಸ್ಸು, ಇಂದ್ರದೇವನಿಗೆ ಎಷ್ಟು ಆಯಸ್ಸು? ಇಂದ್ರದೇವನಿಗೂ ಕೂಡ ಆಯಸ್ಸಿದೆ. ಅಂತಹ ದೀರ್ಘಕಾಲದ ಆಯಸ್ಸು ಮುಗಿದ್ರೆ ಅವ್ರದ್ದೊಂದು ಕೂದಲು ಉದುರುತ್ತಂತೆ. ತಗೊಳ್ಳಿ, ಎಷ್ಟು ದೀರ್ಘಕಾಲದ ಆಯಸ್ಸು ಪಡೆದ್ರೆ. ಈ ತರ ಅವ್ರು ಜ್ಞಾನ ಪಡ್ಕೊಂಡಿದ್ರೆ ಇಲ್ಲಿ ಯಾಕೆ ಒದ್ದಾಡ್ತಾರೆ ಭೂಮಿ ಮೇಲೆ? ಯಾರು ಮಾಯೆಯಿಂದ ಆವೃತವಾಗಿದ್ದಾರೆ ಅವರೇ ಇಲ್ಲಿರೋದು ಲೆಕ್ಕಾಚಾರಕ್ಕೋಸ್ಕರ. ಅವ್ರ ಮಾಯೆಯಿಂದ ಮುಕ್ತವಾಗಿದ್ದಾರೆ, ಲೆಕ್ಕಾಚಾರ ಇಲ್ಲ. ಅದರಿಂದಾಗ ಅವ್ರಿಗೆ ಗೊತ್ತಿದೆ ಏನು ನಾನು ಏನ್ ಮಾಡ್ಬೇಕು, ನಾನು ಯಾವ್ದನ್ನು ಪಡ್ಕೋತಾ ಇದ್ದೀನಿ, ಶಾಶ್ವತವಾದದ್ದನ್ನ ಪಡಿತಾ ಇದ್ದೇನೆ. ಅಶಾಶ್ವತತ್ವಕ್ಕೆ ಇಲ್ಲಿ ಓಡಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ, ಹೋರಾಡ್ತಿದ್ದಾರೆ, ಹೊಡೆದಾಡ್ತಿದ್ದಾರೆ. ಅದು ಗೊತ್ತಿರುತ್ತೆ ಅವರಿಗೆ. ಅವ್ರು ಮಾಡ್ಕೊಳ್ಳಿ, ಅವ್ರ ಮಕ್ಳು ಇಷ್ಟ, ಯಾವ ಮಕ್ಳಿದ್ದಾವೆ ಏನೇನು ಇಷ್ಟ ಇರ್ತೈತೆ ಆಡ್ಕೊಳ್ಳಿ. ಏನ್ ಭೂಮಂಡಲ ಬಿಟ್ಟು ಇಲ್ಲ ಬೇರೆ ಕಡೆನ ಹೋಗ್ತಾರೆ, ಎಲ್ಲಿದ್ರೆ ಯಾವ್ದಾರು ಒಂದು ಕುರ್ಚಿನಲ್ಲಿ ಜಾಗದಲ್ಲಿ ಕೂತಿರ್ತಾರೆ, ಮನೆಯಲ್ಲಿ ಇರ್ತಾರೆ, ಎಲ್ಲಿಗೆ ಹೋಗ್ತಾರೆ ಅಂತ ಸುಮ್ಮನೆ ಇರ್ತಾರೆ. ಏನೋ ಒಂದು ಆಡ್ಕೊಳ್ಳಿ ಮಕ್ಳು ಅಂತ ಬಿಟ್ಟಿರ್ತಾರೆ. ಇಲ್ಲಾಂದ್ರೆ ಅವ್ರು ಯಾವಾಗ ಬೇಕಾದ್ರೂ ಬದಲಾಯಿಸ್ಬೋದು. ಇದೆಲ್ಲವೂ ಮಾಯೆಯಿಂದ ಆವೃತವಾಗಿರುವ ಕಾರಣ ಮನುಷ್ಯ ಲೀಲೆ ಹೇಗಿರುತ್ತೆ, ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಅನುಭವಕ್ಕೆ ತಂದಿದ್ದೀವಿ, ಅನುಭವವನ್ನ ಪಡೆದುಕೊಳ್ಳಿಕ್ಕೆ ಏನ್ ಬಂದಿದ್ದೀವಿ, ಈ ಸಂದರ್ಭದಲ್ಲಿ ಆಡ್ತಿರ್ತಕ್ಕಂಥ ಆಟ ಇದು ಅಷ್ಟೇ. ಹಾಗಾಗಿ ಮಾಯೆಯನ್ನ ತೆಗೆದಂತಹ ಪಕ್ಷದಲ್ಲಿ ಎಲ್ಲರಿಗೂ ನಾವು ಆತ್ಮಸ್ವರೂಪ ಅನ್ನೋದು ಗೊತ್ತಾಗ್ಬಿಡ್ತೀವಿ. ಎಲ್ಲ ಭಗವಂತ ಅಂದ್ಬಿಡ್ತಾರೆ, ಕರ್ಮ ಲೆಕ್ಕಾಚಾರ ಇರೋದಿಲ್ಲ. ಅವ್ರೇನ್ ನಿಗದಿ ಮಾಡಿದಾರಲ್ಲ ಅವಧಿ ಎಲ್ಲ ಮೊದ್ಲೇ ಮುಕ್ತಾಯ ಆಗೋಗ್ಬಿಡುತ್ತೆ. ಅದಕ್ಕೆ ಮಾಯೆ ಹೋಗಿಲ್ಲ, ಮಾಯೆ ಇದೆ ಈಗಲೂ. ಮಾಯೆ ಎಲ್ಲರಲ್ಲೂ ಇದೆ. ಅದಕ್ಕೆ ಇಚ್ಛೆಗಳು, ಇಷ್ಟಗಳು, ಕಷ್ಟಗಳು, ಅದು ಇದು ಎಲ್ಲಾ ಕೂಡ ನಡೀತಾ ಇದೆ, ಬೇಕಾದಷ್ಟು ನಡೀತಾ ಇದೆ. ಇನ್ನು ಮಾಯೆ ಇದೆ. ಮಾಯೆಯಿಂದ ಯಾರು ಮುಕ್ತರಾಗಿರ್ತಾರೆ ಅವ್ರು ನೋಡಿ ಸನ್ಯಾಸಿ ಅಂತಿರ್ತಾರೆ. ಯಾಕೆ ಇದೆಲ್ಲ ಬೇಡ ಅಂತ, ಇದ್ರಲ್ಲಿ ಏನ್ ಅರ್ಥ ಇಲ್ಲ, ಅರ್ಥಹೀನ ಜೀವನ ಅಥವಾ ಅರ್ಥಹೀನ ಸ್ಥಿತಿ ಎಂಬತಕ್ಕಂಥದ್ದು.
ಮಾಯೆಯನ್ನ ಮಾಯೆಯ ಆವರಣದಲ್ಲಿ ಇಟ್ಟಿರೋ ಕಾರಣದಿಂದ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ. ಯಾಕೆಂದ್ರೆ ಅದು ಮುಕ್ತರಾದ್ರೆ ಯಾರು ಬರೋದೇ ಇಲ್ಲ, ಈ ಮನುಷ್ಯ ಜೀವನ ಆಚರಣೆ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಆತ್ಮಸ್ವರೂಪದಲ್ಲಿ ಇರ್ತಾರೆ. ಹಾಗೆ ಆತ್ಮಸ್ವರೂಪದಲ್ಲಿ ಇರುವ ಕಾರಣದಿಂದ ಏನಾಗ್ತಾರೆ, ಇದ್ರ ಯಾರು ಇಷ್ಟಪಡೋದಿಲ್ಲ. 100ರಲ್ಲಿ 1% ಕೂಡ ಇಷ್ಟಪಡೋದಿಲ್ಲ. ಈ ಕಡೆ ಎಳಿತೀನಿ ಅಂತಂದ್ರೂ ಈ ಕಡೆ ಮನಸ್ಥಿತಿ ಇರೋದಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಏನ್ ಮಾಡಿರ್ತಾರೆ, ಭಗವಂತ ಮಾಯೆಯಿಂದ ಇಟ್ಟಿದ್ದಾರೆ, ಮಾಯೆಯ ಆವರಣದಲ್ಲಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಏನಾಗುತ್ತೆ, ದೇಹ ಕರ್ಮಾನುಸಾರವಾಗಿ ರೋಗ ರುಜಿನಗಳಿಗೆ ತುತ್ತಾಗುತ್ತೆ, ಅವ್ರು ಬಯಸಿದಂತೆ ಇಷ್ಟಾರ್ಥಗಳು ನೆರವೇರೋದಿಲ್ಲ, ಕರ್ಮ ಲೆಕ್ಕಾಚಾರ, ಹಾಗೆಯೇ ಮಾನಸಿಕ ಸಮಸ್ಯೆಗಳು ಇತ್ಯಾದಿ ಏನಾದ್ರು ಬರ್ತಾ ಮಾಡ್ತಾವೆ ಅಂತ ಅಂದ್ರೆ ಆ ಒಂದು ವಿಧಿಯಲ್ಲಿ ಬದಲಾಯಿಸ್ತಕ್ಕಂಥ ಸ್ಥಿತಿಗೋಸ್ಕರ ಯಾವ ಕರ್ಮಗಳಿರ್ತಾವ ಅದನ್ನ ನಡೆಸೋದಕ್ಕೋಸ್ಕರ ಆ ರೀತಿಯಾಗಿ ಆಗತ್ತೆ. ಇಂಥ ಎಷ್ಟೆಷ್ಟು ವಿಷಯಗಳು ದೇಹದೊಂದಿಗೆ ನಡೀತಾವೆ, ಜೀವಿತ ದೇಹದೊಂದಿಗೆ ಘಟನೆಗಳು ನಡೀತಾವೆ. ಇದೆಲ್ಲ ಮಾಯೆಯ ಕಾರಣದಿಂದ. ಇದರಲ್ಲಿ ಇರ್ತಕ್ಕಂಥ ಹಿನ್ನೆಲೆ ಇಷ್ಟೇ ಲೆಕ್ಕಾಚಾರ. ಅದಕ್ಕೆ ಯಾವ್ದ್ರಿಂದ ಬಿಡುಗಡೆ ಕಷ್ಟ? ಮಾಯೆಯಿಂದ ಬಿಡುಗಡೆ ಕಷ್ಟ. ಜಗತ್ತಿನಲ್ಲಿ ಯಾವ್ದು ಕಷ್ಟ? ಮಾಯೆಯಿಂದ ಬಿಡುಗಡೆ ಕಷ್ಟ. ಏಕೆಂದ್ರೆ ಆ ರೀತಿಯಾಗಿ ಭಗವಂತನೇ ರಚನೆ ಮಾಡಿದ. ಭಗವಂತ ರಚನೆ ಸಾಮಾನ್ಯ ಅಲ್ಲ, ಅಸಾಮಾನ್ಯ. ಅದರಿಂದ ಈಗ ಮೋಹದಿಂದ ಮತ್ತು ಮಾಯೆಯಿಂದ ಮುಕ್ತವಾಗ್ತಕ್ಕಂಥದಕ್ಕೆ ಬಲು ಕಷ್ಟ. ಪುನರಪಿ ಜನನ ಪುನರಪಿ ಮರಣಂ ಒಳಪಡ್ತಾರೆ, ಆದ್ರೆ ಮಾಯೆಯಿಂದ ಮುಕ್ತರಾಗ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಸಾಧ್ಯ ಇರುತ್ತೆ. 100ರಲ್ಲಿ ಒಬ್ರು ಮುಕ್ತ ಆಗ್ತಾರೆ ಖಂಡಿತ ಇಲ್ಲ, 1000ರಲ್ಲಿ ಒಬ್ರು ಆಗೋದಿಲ್ಲ. ಎಷ್ಟೆಷ್ಟು ಸಾವಿರಗಳು ಬೇಕು, ಅದ್ರಲ್ಲಿ ಯಾರಾದ್ರೂ ಒಬ್ಬರು, ಅದರಲ್ಲಿ ಯಶಸ್ಸಾಗೋರು ಲಕ್ಷದಲ್ಲಿ ಒಂದು ಮಂದಿ. ಅದಕ್ಕೆ ಹೇಳ್ತಾರೆ ಶ್ರೀಮನ್ ನಾರಾಯಣ ಹೇಳ್ತಾರೆ ಶ್ರೀಕೃಷ್ಣನ ರೂಪದಲ್ಲಿ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಏ ಅರ್ಜುನ, ನನ್ನ ಮಾಯೆಯೇ ಈ ರೀತಿಯಾಗಿ ಅಗಾಧವಾಗಿ ಇರ್ತಕ್ಕಂಥದ್ದು, ಇದನ್ನ ಭೇದಿಸಿ ಬರ್ತಕ್ಕಂಥವ್ರು ಕೋಟಿಯಲ್ಲಿ ಒಬ್ರು ಕಣಪ್ಪ ಅಂತ. ಅಷ್ಟರ ಮಟ್ಟಿಗೆ ತುಂಬಾ ಸ್ಟ್ರಾಂಗ್ ಆಗಿ ರಚನೆ ಮಾಡಿದ, ಕರ್ಮಫಲ ಬಿಟ್ಟೋಗೋದಿಲ್ಲ. ಅದಕ್ಕೆ ಯಾರು ಏನ್ ಮಾಡ್ತಾರೆ ಅದ್ರ ಫಲ, ಒಳ್ಳೇದ್ ಮಾಡಿದ್ರೆ ಒಳ್ಳೇದು, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಆ ಮಾಯೆ ಇದೆಯಲ್ಲ, ಈ ಆವರಣನ ಭೇದಿಸ್ಲಿಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅದೇ ಹೇಳುತ್ತೆ, ನಾರಾಯಣನೇ ಹೇಳುತ್ತೆ ಏನಂತ, ನಮ್ಮ ಮಾಯೆಯಿಂದ ಮುಕ್ತವಾಗ್ಬೇಕಂದ್ರೆ ನನ್ನ ಸಮರ್ಪಣಿತ ಆಗ್ಬೇಕು, ನನ್ನಲ್ಲಿ ಸಮರ್ಪಣೆ ಆಗ್ಬೇಕು, ನನ್ನಲ್ಲಿ ಸಮರ್ಪಿತರಾಗ್ಬೇಕು, ಆಗಲೇ ಮಾಯೆಯಿಂದ ಮುಕ್ತವಾಗ್ಲಿಕ್ಕೆ ಸಾಧ್ಯ ಅಂತ ಹೇಳುತ್ತೆ. ಇದನ್ ಬಿಟ್ಟು ಬೇರೆ ಇನ್ಯಾವ ವಿಧಾನ ಇಲ್ಲ ಅರ್ಜುನ ಅಂತ ಅನ್ನತ್ತೆ. ಅದೇ ಸತ್ಯ. ಏಕೆಂದ್ರೆ ಮೂಲ ಸ್ಥಿತಿಯನ್ನ ತಿಳಿಬೇಕಂದ್ರೆ ನಾವು ಆಧ್ಯಾತ್ಮ ಅಂತ ಹೆಸರು ಹೇಳ್ತೀವಿ, ಆದ್ರೆ ಆತ್ಮ ಪರಮಾತ್ಮ ಪ್ರಕೃತಿ, ಈ ಆತ್ಮಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡ್ಬೇಕು.
ಅದಕ್ಕೋಸ್ಕರ ಆಚರಣೆ ಯಾವುದು? ಭಗವಂತನಲ್ಲಿ ಸಮರ್ಪಣೆ. ಆತ್ಮ ಪರಮಾತ್ಮನಿಂದ ಹುಟ್ಟಿ ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಯಾರಿಂದ ಮೂಲದಿಂದ ಬಂದಿರುತ್ತೆ ಅವರ ಸ್ಮರಣೆಯಿಂದಾನೆ ಆ ಮಾಯೆಯಿಂದ ಮುಕ್ತವಾಗಲು ಸಾಧ್ಯವಾಗುತ್ತೆ. ಹೀಗೆ ಮಾಯೆಯಲ್ಲಿ ಆವೃತವಾಗಿರೋ ದೇಹ ಆವೃತವಾಗಿರೋದಕ್ಕೆ ಕಾರಣ ಏನು? ಯಥಾಪ್ರಕಾರವಾಗಿ ಕರ್ಮಾನುಸಾರ ನಡೆಸಲು. ರೋಗ ರುಜಿನಿ ಬಾಧೆ ಇಷ್ಟ ಕಷ್ಟ ನಾನು ಮೊದಲೇನು ಹೇಳಿದೆ, ಆ ವಿಷಯಗಳನ್ನೆಲ್ಲ ನಡೆಸುವ ಕಾರಣಕ್ಕೋಸ್ಕರ ಏನಾಗಿದೆ, ಇಲ್ಲಿ ಮಾಯೆಗೆ ದೇಹಗಳೆಲ್ಲವೂ ಕೂಡ ಆವೃತವಾಗಿದ್ದಾವೆ. ಅದರಿಂದ ಯಾರು ಆವೃತದಿಂದ ಮುಕ್ತರಾಗಿರ್ತಾರೆ ಅವರು ಈ ಭೂಮಂಡಲದ ವಿಷಯಗಳಿಂದ ಮುಕ್ತರಾಗಿರ್ತಾರೆ. ಯಾರು ಒಳಪಟ್ಟಿರ್ತಾರೆ ಅವರು ಭೂಮಂಡಲದ ವಿಷಯಗಳ ಜೊತೆ ಜೊತೆಗೇನೆ ಬದುಕ್ತಾ ಇರ್ತಾರೆ. ಇದು ವಿಷಯ ಅಂತ ಹೇಳ್ತಾ, ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತೆ ಸಮಸ್ಯೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. Phone number 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಾಸ್ತು ಸಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಲ್ಲಿ ಇದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ಬೇಡ, ನಾನು ಮುಗಿಸ್ತಾ ಇದ್ದೇನೆ. ಮತ್ತೆ ಭೇಟಿ. ಸ್ವಾಮೀಜಿ.